Hi friends, welcome to my channel. ದೃಷ್ಟಿ ಬೊಟ್ಟು ಧಾರಾವಾಹಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಕಿಶೋರು ದತ್ತನ ಹತ್ರ ಹೋಗಿ ಸ್ವಲ್ಪ ಮಾತಾಡ್ತಾನೆ ದೃಷ್ಟಿ ಬಗ್ಗೆ. ಹಾಗಾಗಿ ಅವನು ಸ್ವಲ್ಪ ಬದಲಾಗ್ತಾನೆ, ಅವಳ ಮೇಲೆ ಸ್ವಲ್ಪ ಸಾಫ್ಟ್ ಕಾರ್ನರ್ ಬೆಳೆಸಿಕೊಳ್ಳಲು ಶುರು ಮಾಡ್ತಾನೆ. ಈ ಕಡೆ ಅವರು ಕರೆದಿದ್ದಾರಲ್ವ ಫಂಕ್ಷನ್ಗೆ ನಡಿ ಅಂತ ಹೇಳಿ ಈ ಕಡೆ ದೃಷ್ಟಿ, ದತ್ತ ಹಾಗೆ ಸೈಲೆಂಟು ಕಾರ್ನಲ್ಲಿ ಹೋಗ್ತಾ ಇರ್ತಾರೆ. ಕಾರ್ನಲ್ಲಿ ಹೋಗಬೇಕಾದ್ರೆ ಸಡನ್ನಾಗಿ ದತ್ತ ದೃಷ್ಟಿಗೆ, ದೃಷ್ಟಿ ಯಾಕಲ್ಲಿದೆಯಾ, ಬಾ ಹತ್ರ ಅಂತ ಹೇಳಿ ಕರ್ಕೊಂಡ ಹಾಗೆ ಹಾಗೆ ಕೈಗೆ ಮುತ್ತು ಕೊಡ್ತಾನೆ. ಇದನ್ನೆಲ್ಲ ನೋಡಿ ಸೈಲೆಂಟು, ಇದೇನು ನಡೀತಾ ಇದೆ, ನಾನು ನೋಡ್ತಾ ಇರೋದು ನಿಜನಾ? ಹಾಂ, ದತ್ತಾಬಾಯಿ ದೃಷ್ಟಿನ ಕ್ಷಮಿಸಿದ್ದಾರೆ, ಅಲ್ದಿರ ಇಷ್ಟು ಪ್ರೀತಿಯಿಂದ ನೋಡ್ಕೊತಾ ಇದ್ದಾರೆ ಅಂತ ಹೇಳ್ತಾ ಅಂದ್ಕೊತಾ ಇರಬೇಕಾದ್ರೆ, ಸಾಹೇಬ್ರೆ ಏನು ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಏನೂ ಇಲ್ಲ ಸುಮ್ಮನಿರು, ಬಾಯಿಲಿ ಹತ್ರ ಅಂತ ಹೇಳಿ ಕರೆದುಕೊಳ್ತಾನೆ. ಇದನ್ನೆಲ್ಲ ನೋಡಿ ಸೈಲೆಂಟ್ಗೆ ತುಂಬ ಆಶ್ಚರ್ಯ ಆಗ್ತಾ ಇರುತ್ತೆ. ಅಪ್ಪ, ಅಂತೂ ಇಂತೂ ನಮ್ಮ ಗುರು ಲೈಫು ಚೆನ್ನಾಗಾಯಿತು, ದೃಷ್ಟಿ ನನ್ನ ತಂಗಿ ಅಂದ್ಕೊಂಡಿದ್ದೆ, ಅಂತೂ ಇಂತೂ ಅವಳ ಜೀವನನೂ ಸರಿ ಆಯಿತು, ನಾನು ಬರಲೇಬಾರ್ದಾಯಿತು ಇವ್ರ ಜೊತೆ ಅಂತ ಹೇಳಿ ಅಂದ್ಕೊತಾ ಇರ್ತಾನೆ. ಹಾಗೆ ಸಡನ್ನಾಗಿ ಬ್ರೇಕ್ ಹಾಕಿದ ತಕ್ಷಣ, ಏ ಎಲ್ಲಿ ನೋಡ್ತಾ ಇದೆಯಾ, ಕುತ್ಕೊಳ್ಳೆ ನೆಟ್ಟಗೆ ಅಂತ ಹೇಳಿ ದತ್ತ ಹೇಳಿದ ತಕ್ಷಣ ಈ ಕಡೆ ಸೈಲೆಂಟು, ಅಂದರೆ ಇಷ್ಟೋ ತನಕ ನಾನು ಕಂಡಿದ್ದು ಕನಸ, ದತ್ತಾಬಾಯಿ ದೃಷ್ಟಿನ ಕ್ಷಮಿಸಿಲ್ಲ, ನಾನೇನು ಯೋಚನೆ ಮಾಡ್ತಾಯಿದ್ದೀನಿ, ಆ ಸೀಮಾ ಅವಳನ್ನ ಮೋಸ ಮಾಡಿದ್ದಕ್ಕೆ 8 ವರ್ಷ ಹಾಗೆ ಸಾಧಿಸ್ತಾ ಇದ್ದರು, ಈಗಲೂ ಅವಳನ್ನ ಕ್ಷಮಿಸಿಲ್ಲ, ಅಂಥದ್ರಲ್ಲಿ ಈಗ ಇವಳು ತಪ್ಪು ಮಾಡಿದ್ದಾಳೆ, ಇವಳನ್ನ ಕ್ಷಮಿಸ್ತಾರ, ಲೈಫ್ ಪೂರ್ತಿ ಹೀಗೆ ಇರಬೇಕನೋ ಇವಳು ಅಂತ ಹೇಳಿ ಅಂದ್ಕೊತಾ ಇರ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ದತ್ತ ಏನು ಮಾಡ್ತಾನೆ, ಹಾಗೆ ದೃಷ್ಟಿ ಅವನ ಮನಸ್ಸನ್ನು ಗೆಲ್ಲುತ್ತಾಳ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳಬೇಕು. ಹಾಗೆ ಶರಾವತಿ ಮಾಡೋ ಪ್ಲ್ಯಾನು, ಹಾಗೆ ಮನೆಗೆಲ್ಲ ಕೆಟ್ಟದ್ದು ಮಾಡ್ತಾ ಇದ್ದಾಳೆ, ಹಾಗೆ ದತ್ತನಿಗೆ ಮುಖ್ಯವಾಗಿ ಅವನ ಪ್ರಾಣ ತೆಗೆಯುವುದಕ್ಕೆ ಕಾಯ್ತಾ ಇದ್ದಾಳೆ ಅನ್ನೋ ಸತ್ಯ ದೃಷ್ಟಿಗೆ ಗೊತ್ತಾದರೆ ಅವಳು ಹೇಗೆ ಹೆದರಿ ನಿಲ್ಲುತ್ತಾಳೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಹಾಗೆ ದತ್ತನ ಮುಂದೆ ದೃಷ್ಟಿಯ ನಿಜವನ್ನ ಬಯಲಾದರೆ, ಅವಳು ಬೆಳ್ಳಗೆ ಇರುವುದು ಅಂತ ಹೇಳಿ ಗೊತ್ತಾದರೆ ಅವನು ದೃಷ್ಟಿಯನ್ನು ಒಪ್ಪಿಕೊಳ್ಳುತ್ತಾನ? ಖಂಡಿತವಾಗಲೂ ಒಪ್ಪಿಕೊಳ್ಳುವುದು ಡೌಟು. ಹಾಗೇನಾದರೂ ದೃಷ್ಟಿಯ ನನಗೆ ಮೋಸ ಮಾಡಿದ್ದಾಳೆ, ಅವಳು ಬೆಳ್ಳಗೂ ಇದ್ದರೂ ನನಗೆ ಕಪ್ಪಾಗಿ ಈ ರೀತಿ ನಾಟಕ ಆಡಿದ್ದಾರೆ ಅನ್ನೋದು ಗೊತ್ತಾದರೆ ಮೋಸ್ಟ್ಲಿ ದೃಷ್ಟಿನ ಮನೆಯಿಂದ ಆಚೆ ಹಾಕಬೋದು. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. Thank you very much supporting me. ಧನ್ಯವಾದಗಳು.